ಅಪಾರ ಸಂಪತ್ತು ಇದ್ರೂ ಸುಡಾನ್ನಲ್ಲಿ ಬಡತನ. ಸಂಪತ್ಭರಿತ ಸುಡಾನ್ ಸುಡುಗಾಡು ಆಗಿದ್ ಹೇಗೆ? ಬ್ರಿಟಿಷರು muslim ಕ್ರಿಶ್ಚಿಯನ್ನರ ಬೇಡಿಕೆ ಈಡೇರಿಸಲಿಲ್ಲ ಯಾಕೆ? ಈ ದೇಶದಲ್ಲಿ ನಿರಂತರ ಸಂಘರ್ಷಕ್ಕೆ ಏನು ಕಾರಣ? ಆಫ್ರಿಕಾ ಖಂಡದಲ್ಲಿರುವ ಆ ಕಡಲ ತೀರದ ದೇಶದಲ್ಲಿ ನಿರಂತರ ಒಂದಲ್ಲ ಒಂದು ರೀತಿಯಲ್ಲಿ ಗಲಭೆಗಳು ನಡೆಯುತ್ತಲೇ ಇರುತ್ತವೆ. ಇಲ್ಲಿ ಸಂಭವಿಸುವ ನೂರಾರು ಸಾವು ನೋವುಗಳಿಗೆ ಕೊನೆಯೇ ಇಲ್ಲ. ಅತ್ಯಂತ ಸಂಪದ್ಭರಿತ ರಾಷ್ಟ್ರ ಆದ್ರೂ ಬಡತನ, ಜನಾಂಗೀಯ ಗಲಭೆಗಳೇ ಇವರ ದೊಡ್ಡ ಶತ್ರು. ಸುಡಾನ್ ಸುಡ್ತಾ ಇರೋದ್ ಯಾಕೆ? ಅಲ್ಲಿ ಅಶಾಂತಿಯ ವಾತಾವರಣವೇ ನಿರಂತರ ತಲೆದೂರಲು ಕಾರಣ ಏನು? ಅಲ್ಲಿ ಯಾವಾಗ್ಲೂ ಗುಂಡಿನ ಸದ್ದು ಕೇಳೋದೇಕೆ ಅನ್ನೋದನ್ನ ತಿಳಿಯೋದಿಕ್ಕೆ ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಸುಡಾನ್ ದೇಶದ ಭೀಕರ ಸಂಘರ್ಷದ ಕುರಿತ ಸಂಪೂರ್ಣ ಚಿತ್ರಣ ಇಂದಿನ ಸಂಚಿಕೆಯಲ್ಲಿ. ಸುಡಾನ್ ದೇಶದಲ್ಲಿ ಒಂದು ಸ್ಥಿರ ಸರ್ಕಾರ ಬೇಕು, ಗಟ್ಟಿ ಆಡಳಿತ ನೆಲೆಯೂರಬೇಕು, ನಮ್ಮ ಅಗತ್ಯತೆಗಳು ಈಡೇರಬೇಕು ಅಂತ ಅಲ್ಲಿನ ಜನರು ಕಳೆದ ಕೆಲ ತಿಂಗಳುಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಅಲ್ಲದೆ ಪ್ರತ್ಯೇಕವಾಗಿ ಹೋರಾಟಕ್ಕಿಳಿದಿರೋ ಅಲ್ಲಿನ ಒಂದು ಗುಂಪು ಮಿಲಿಟರಿ ಆಡಳಿತ ಪರ ಪ್ರತಿಭಟನೆ ನಡೆಸಿದ್ರೆ, ಕೆಲ ಜನರು ಮಿಲಿಟರಿ ಆಡಳಿತದ ವಿರೋಧವಾಗಿ ಬೀದಿಗಿಳಿದಿದ್ದಾರೆ. ಅಂದ್ರೆ ಪ್ರಜಾಪ್ರಭುತ್ವವನ್ನ ಬೆಂಬಲಿಸೋ ಗುಂಪು ತಮ್ಮದೇ ಆದ ರೀತಿಯಲ್ಲಿ ಹೋರಾಟ ಮಾಡ್ತಿದೆ. ನಾವಿಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಆಫ್ರಿಕಾ ಖಂಡದಲ್ಲಿ ಬಹುತೇಕ ಕಡಲ ತೀರವೇ ಹೆಚ್ಚಾಗಿದ್ದು, ಇಲ್ಲಿ ಸಮುದ್ರ ಮಾರ್ಗದ ವ್ಯಾಪಾರವೇ ಮುಖ್ಯ ಪಾತ್ರ ವಹಿಸುತ್ತೆ. ಈ ರೀತಿಯ ಅರಾಜಕತೆಯ ಸನ್ನಿವೇಶಗಳು ಸೃಷ್ಟಿಯಾದ್ರೆ ವಾಣಿಜ್ಯ ಚಟುವಟಿಕೆಗಳಿಗೆ ದೊಡ್ಡ ಹೊಡೆತ ಬೀಳುತ್ತೆ. ಇದು ಒಂದು ಭಾಗವಾದ್ರೆ, ಸುಡಾನ್ನಲ್ಲಿ ಇನ್ನೂ ಹಲವು ವಿಚಾರಗಳಿಗೆ ಗಲಭೆಗಳು ನಡೆಯುತ್ತಲೇ ಇವೆ. ಅಲ್ಲದೆ ವಿಶ್ವದಲ್ಲೇ ಅತಿ ಹೆಚ್ಚು ಪಿರಮಿಡ್ಗಳನ್ನು ಹೊಂದಿರೋ ದೇಶದಲ್ಲಿ ಮೇಲಿಂದ ಮೇಲೆ ಸಂಘರ್ಷಗಳು ನಡೆಯುತ್ತಲೇ ಇರುತ್ತವೆ. ಹೆಚ್ಚಿನ ಸಂಖ್ಯೆಯಲ್ಲಿ muslim ಜನರನ್ನೇ ಹೊಂದಿರೋ ದೇಶವಾದರೂ ಸಹ ಜಾತ್ಯತೀತವೆಂಬಂತೆ ಗುರುತಿಸಿಕೊಳ್ಳುತ್ತೆ ಈ ರಾಷ್ಟ್ರ ಅನ್ನೋದು ಗಮನಿಸಬೇಕಾದ ಅಂಶವಾಗಿದೆ. ನೈಸರ್ಗಿಕವಾಗಿ ಅಪಾರ ಸಂಪತ್ತನ್ನು ಹೊಂದಿರೋ ದೇಶದಲ್ಲಿ ಯುದ್ಧ ವಿಮಾನಗಳ ಹಾರಾಟ ಹಾಗೂ ಗುಂಡಿನ ಶಬ್ದಗಳು ಇನ್ನೂ ನಿಂತಿಲ್ಲ. ವಿಸ್ತೀರ್ಣದಲ್ಲಿ ಆಫ್ರಿಕಾ ಖಂಡದಲ್ಲಿಯೇ ಮೂರನೇ ಅತಿ ದೊಡ್ಡ ದೇಶವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿರೋ sudan ದೇಶದ ಹಣೆಬರಹ ಆಲ್ ಟೈಮ್ ಖರಾಬಾಗಿಯೇ ಇದೆ. 5000 ವರ್ಷಗಳ ಇತಿಹಾಸವನ್ನ ಹೊಂದಿರೋ ಈ ದೇಶವು ಪಕ್ಕದ ರಾಷ್ಟ್ರಗಳ ಉಪಟಳದಿಂದ ರೋಸಿ ಹೋಗಿದೆ ಅನ್ನೋದು ವಿಪರ್ಯಾಸ. ಸಂಪದ್ಭರಿತ ಸುಡಾನ್ ಸುಡುಗಾಡು ಆಗಿದ್ ಹೇಗೆ? ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಸಂಪತ್ತನ್ನ ಹೊಂದಿರೋ ಸುಡಾನ್ ಹೆಸರಿಗಷ್ಟೇ ಶ್ರೀಮಂತ ರಾಷ್ಟ್ರವಾದರೂ ಸಹ ಅಕ್ಷರಶಃ ಅಲ್ಲಿ ಬಡತನವೇ ಆ ಜನರನ್ನ ಕಾಡ್ತಾ ಇರುವ ದೊಡ್ಡ ಕಂಟಕವಾಗಿದೆ. ತುಂಬಾ ಸಂಪತ್ತಿದ್ರೂ ಸಹ ಅದರ ನಿರ್ವಹಣೆ ಮಾತ್ರ ಅತ್ಯಂತ ಕಳಪೆಯಾಗಿದೆ. ಸುಡಾನ್ ಉತ್ತರ ಮತ್ತು ದಕ್ಷಿಣವು ಅಮೆರಿಕದ ಕಾಲು ಭಾಗ ಭೂಪ್ರದೇಶವಿದೆ. ಭಾರತದ ಭೂಪ್ರದೇಶಕ್ಕೆ ಹೋಲಿಕೆ ಮಾಡಿದ್ರೆ ಭಾರತದಲ್ಲಿ ಅರ್ಧಕ್ಕಿಂತ ದೊಡ್ಡ ಭೂಪ್ರದೇಶ ವ್ಯಾಪ್ತಿಯನ್ನ ಸೌತ್ ಹಾಗೂ ನಾರ್ತ್ sudan ಹೊಂದಿದೆ. 4.3 ಚದರ ಮೀಟರ್ ಅಂದ್ರೆ 1 ಮಿಲಿಯನ್ ಚದರ ಮೈಲಿಗಳು ನೈಸರ್ಗಿಕ ಅನಿಲ, 250 ಟನ್ ಚಿನ್ನ ಸೇರಿದಂತೆ ಶ್ರೀಮಂತ ನೈಸರ್ಗಿಕ ಸಂಪನ್ಮೂಲಗಳನ್ನು 2018ರಲ್ಲಿ ಈ ದೇಶದಲ್ಲಿ ಗುರುತಿಸಲಾಗಿತ್ತು. ಅಲ್ಲದೆ ಬೆಳ್ಳಿ, ಕ್ರೋಮಿಯಂ, ಕಲ್ನಾರು, ಮ್ಯಾಂಗನೀಸ್, ಜಿಪ್ಸಮ್, ಮೈಕಾ, ಸತು, ಕಬ್ಬಿಣ, ಸೀಸ, ಯುರೇನಿಯಂ, ತಾಮ್ರ, ಕಯೋಲಿನ್, ಕೊಬಾಲ್ಟ್, ಗ್ರಾನೈಟ್, ನಿಕೆಲ್, ತವರ ಮತ್ತು ಅಲ್ಯೂಮಿನಿಯಂನಂತಹ ಖನಿಜ ನಿಕ್ಷೇಪಗಳು ಇಲ್ಲಿ ಹೇರಳವಾಗಿಯೇ ದೊರೆಯುತ್ತವೆ. ವಿಶಾಲವಾದ ಭೂಮಿಯ ಜೊತೆ ಹೆಚ್ಚಿನ ನೀರಿನ ಪ್ರದೇಶವನ್ನ sudan ಹೊಂದಿದೆ. ಆದರೆ ಇಲ್ಲಿ ನಡೀತಾ ಇರುವ ಪರ ವಿರೋಧದ ದಂಗೆಗಳು, ಬೃಹತ್ ಪ್ರಮಾಣದ ದಾಳಿಗಳು ಅಲ್ಲಿನ ಜನರನ್ನ ನರಕದ ಕೂಪಕ್ಕೆ ತಳ್ಳುತ್ತಿವೆ. ಫಲವತ್ತಾದ ಕೃಷಿ ಭೂಮಿಯ ಜೊತೆಗೆ ಕೃಷಿಗೆ ಯೋಗ್ಯವಾದ ವಾತಾವರಣ ಇದ್ರೂ ಕೂಡ ಸುಡಾನಿಗರು ಮಾತ್ರ ನಿಜಕ್ಕೂ ಸುಡುಗಾಡಿನಲ್ಲಿಯೇ ಬದುಕುವಂತಾಗಿದೆ. sudan ಇತಿಹಾಸದಲ್ಲಿ ಬ್ರಿಟಿಷರ ಆಳ್ವಿಕೆಯ ಅವಧಿಯಲ್ಲಿ ಅವರು ಮಾಡಿದ್ದ ಆ ಒಂದು ತಪ್ಪಿನಿಂದ ಇಂದಿಗೂ ಆ ರಾಷ್ಟ್ರ ಸಂಘರ್ಷದಲ್ಲೇ ಕಾಲ ಕಳೆಯುವಂತಾಗಿದೆ. ನಮಗೆ ಪ್ರತ್ಯೇಕವಾಗಿ ರಾಷ್ಟ್ರ ಬೇಕೆಂದು muslim ಜನರು ಕೇಳಿದ್ರೂ ಸಹ ಬ್ರಿಟಿಷರು ಅದನ್ನು ಮಾಡಲಿಲ್ಲ. ಅದೇ ವಿಚಾರ ಇಂದಿಗೂ ಅಲ್ಲಿ ನಡೀತಾ ಇರುವ ನಾಗರಿಕ ಸಂಘರ್ಷಕ್ಕೆ ಕಾರಣವಾಗ್ತಿದೆ. ಕ್ರೈಸ್ತರೇ ಹೆಚ್ಚಾಗಿದ್ದ ದಕ್ಷಿಣ sudan ಕೂಡ ತನಗೆ ಪ್ರತ್ಯೇಕ ಸ್ಥಾನಮಾನ ನೀಡಿ ಎಂದು ಬ್ರಿಟಿಷರ ಬಳಿ ಕೇಳಿತ್ತು. ಇದಕ್ಕೂ ಸಹ ಅವರು ಮಾನ್ಯತೆ ನೀಡಲಿಲ್ಲ. ಎರಡು ಜನಾಂಗಗಳ ನೆಮ್ಮದಿ ಹಾಳು ಮಾಡೋ ವಿಚಾರದಿಂದ ಆಂಗ್ಲರು ತಾವು ಪ್ರತ್ಯೇಕತೆಯನ್ನ ಬೆಂಬಲಿಸಲ್ಲ, ನಿಮ್ಮ ಬೇಡಿಕೆಗಳನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳಿದ್ದ ಮಾತೆ ಮುಂದೆ ಎರಡೂ ಜನಾಂಗಗಳ ನಡುವೆ ಬಿಕ್ಕಟ್ಟಿಗೆ ಕಾರಣವಾಗಿತ್ತು. ಅಂತಿಮವಾಗಿ ಎರಡೂ ದೇಶಗಳಲ್ಲಿ ಶಾಂತಿ ನೆಲೆಸ್ತಿಲ್ಲ. 3 ದಶಕಗಳ ಕಾಲ ಸರ್ವಾಧಿಕಾರಿಯಾಗಿದ್ದ ಬಶೀರ್ sudan ಇತಿಹಾಸದಲ್ಲಿ ಅನೇಕ ಕರಾಳ ಇತಿಹಾಸಕ್ಕೆ ಕಾರಣನಾಗ್ತಾನೆ. ಕಳೆದ 2019ರಲ್ಲಿ ಅಬ್ದುಲ್ ಅಲ್ ಫತೇಹಾನ್ ಬುರ್ಹಾನ್ ತಾನು ಬಶೀರ್ ವಿರುದ್ಧ ದಂಗೆ ಎದ್ದು sudan ಆಡಳಿತವನ್ನ ತನ್ನ ತೆಕ್ಕೆಗೆ ಪಡೆಯುವಲ್ಲಿ ಯಶಸ್ವಿಯಾಗ್ತಾನೆ. ಜೊತೆಗೆ ಸೇನಾ ಆಡಳಿತವನ್ನ ಅಲ್ಲಿ ಜಾರಿಗೆ ತರ್ತಾನೆ. ಇದೇ ವರ್ಷದಲ್ಲಿ ಸೇನೆ ಹಾಗೂ ಪ್ರಜಾಪ್ರಭುತ್ವ ಒಳಗೊಂಡಂತಹ ಒಂದು ರೀತಿಯ ಜಂಟಿ ಸರ್ಕಾರ ರಚನೆಯಾಗುತ್ತೆ. 90%ಕ್ಕೂ ಅಧಿಕ muslim ಜನರನ್ನ ಹೊಂದಿರೋ sudan ಶರಿಯಾ ಕಾನೂನನ್ನ ಅಳವಡಿಸಿಕೊಂಡಿಲ್ಲ ಅನ್ನೋದು ಗಮನಾರ್ಹ. ಅಲ್ಲದೆ ನಮ್ದು ಸೆಕ್ಯುಲರ್ ದೇಶ ಅಂತ sudan ಘೋಷಿಸಿಕೊಳ್ಳುತ್ತೆ. ಇನ್ನು 2021ರಲ್ಲಿ ಮತ್ತೆ ಸೇನಾ ದಂಗೆ ನಡೆದಾಗ ಅಬ್ದುಲ್ ಫತೇಹ್ ಮತ್ತೆ ಸೇನಾ ಆಡಳಿತ ಜಾರಿಗೆ ತರ್ತಾನೆ. ಅಂದಿನಿಂದ ಆತನೇ ಸುಡಾನ್ನ ಆಡಳಿತ ನಡೆಸ್ತಿದ್ದಾನೆ. ಅಲ್ಲದೆ ಈ ದಂಗೆಯ ವೇಳೆ ಫತೇಹಾನ್ಗೆ ಅಲ್ಲಿನ ಪ್ಯಾರಾಮಿಲಿಟರಿ ಮುಖ್ಯಸ್ಥ mohamedhamdandagalo ಹೇಳಿದ್ದ ಕಿವಿ ಮಾತನ್ನ ಆ ಮುಖ್ಯಸ್ಥ ಕೇಳೋದಿಲ್ಲ. ಆದ್ರೆ ಈಗ ಇವರಿಬ್ಬರ ನಡುವೆ ವಿವಾದ ನಡೀತಿದೆ. ಅಚ್ಚರಿ ಅಂದ್ರೆ sudan ಸೇನೆಯಷ್ಟೇ ಅಲ್ಲಿನ ಪ್ಯಾರಾಮಿಲಿಟರಿ ಸ್ಟ್ರಾಂಗ್ ಆಗಿದೆ. ಆದ್ರೆ ಈ ಸೇನೆಗೆ ಪ್ಯಾರಾಮಿಲಿಟರಿ ಪಡೆಯನ್ನ ಕಂಟ್ರೋಲ್ ಮಾಡೋ ಅಧಿಕಾರನೇ ಇಲ್ಲ.
ಆದರೆ ಇದನ್ನೆಲ್ಲ ಅರಿತ ಸೇನಾ ಮುಖ್ಯಸ್ಥ ಬುರ್ಹಾನ್ ಸೇನೆ ಹಾಗೂ ಪ್ಯಾರಾಮಿಲಿಟರಿಗಳನ್ನ ವಿಲೀನಗೊಳಿಸಲು ಡಾಗ್ಲೋಗೆ ಮನವಿ ಮಾಡ್ತಾನೆ. ಆಗ ಇದರಿಂದ ಕೆರಳಿದ ಡ್ಯಾಗ್ಲೋ ತನ್ನ ಮಿಲಿಟರಿ ಪಡೆಯನ್ನ ದೇಶದ ಅಲ್ಲಲ್ಲಿ ನಿಯೋಜನೆ ಮಾಡ್ತಾನೆ. ಇದರಿಂದ ಸೇನೆಯ ಬೆಳವಣಿಗೆಯ ಬಗ್ಗೆ ಬುರ್ಹಾನ್ಗೆ ಭಯ ಶುರುವಾಯಿತು. ಇದರಿಂದಲೇ ಇಬ್ಬರ ಮಧ್ಯದಲ್ಲಿ ಯುದ್ಧ ನಡೆದು ಈಗ ತೀವ್ರ ಸಂಘರ್ಷಕ್ಕೆ ಕಾರಣವಾಗುತ್ತಿದೆ. ಒಂದು ದೇಶದಲ್ಲಿಯೇ ಇದ್ದುಕೊಂಡು ಆ ದೇಶವನ್ನ ಕಾಪಾಡಬೇಕಿದ್ದ ಸೇನೆ ಹಾಗೂ ಅರೆ ಸೇನಾ ಪಡೆಗಳು ಕಾದಾಟಕ್ಕಿಳಿದಿದೆ. ಇದೇ ವಿಚಾರವಾಗಿ ಆಗಾಗ್ಗೆ ಅಲ್ಲಿ ಗುಂಡಿನ ಮೊರೆತ ಕೇಳಿಬರುತ್ತೆ. ಅದೇ ರೀತಿಯಲ್ಲಿಯೇ ಇತ್ತೀಚೆಗೆ ಪ್ಯಾರಾಮಿಲಿಟರಿ ಪಡೆಯು ಸುಡಾನ್ನ ಸೌದಿ ಆಸ್ಪತ್ರೆಯ ಮೇಲೆ ಡ್ರೋನ್ ದಾಳಿ ಮಾಡಿತ್ತು. ಇದರಲ್ಲಿ 19ಕ್ಕೂ ಹೆಚ್ಚಿನ ಜನರು ಗಾಯಗೊಂಡಿದ್ರೆ 70ಕ್ಕೂ ಅಧಿಕ ಜನರು ತಮ್ಮ ಪ್ರಾಣ ಕಳೆದುಕೊಂಡಿದ್ರು. ಅಲ್ಲದೆ ಈ ದಾಳಿಗೂ 48 ಗಂಟೆಗಳ ಮೊದಲು RSF ಅಂದ್ರೆ ರ್ಯಾಪಿಡ್ ಸಪೋರ್ಟ್ ಫೋರ್ಸ್ ನಗರವನ್ನ ಖಾಲಿ ಮಾಡುವಂತೆ ಅಲ್ಲಿನ ಸೇನಾಪಡೆ ಹಾಗೂ ಇತರ ಮಿತ್ರ ರಾಷ್ಟ್ರದ ಸೇನೆಗಳಿಗೆ ಎಚ್ಚರಿಕೆ ನೀಡಿತ್ತು. ಈ ಹಿಂದೆಯೂ ಕೂಡ RSF ಮತ್ತು ಸುಡಾನ್ನ ಮಿಲಿಟರಿ ನಡುವೆ ಏಪ್ರಿಲ್ 2023ರಲ್ಲಿ ಪರಸ್ಪರ ಕದನವಾಗಿತ್ತು. ಆ ಸಂಘರ್ಷದಲ್ಲಿ 78,000ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ರು. ಲಕ್ಷಾಂತರ ಜನರು ತಮ್ಮ ಮನೆಗಳನ್ನ ಬಿಟ್ಟು ಓಡಿ ಹೋಗಿದ್ರು. ದೇಶದ ಕೆಲವು ಭಾಗಗಳಲ್ಲಿ ಕ್ಷಾಮವೂ ಸಹ ತಲೆದೋರಿತು. ಆದರೆ ಸುಡಾನ್ ಸೇನಾ ಮುಖ್ಯಸ್ಥ ಬುರ್ಹಾನ್ ಪಡೆಗೂ ಹಾಗೂ ಇತರ ಮಿತ್ರ ರಾಷ್ಟ್ರಗಳ ಸೇನೆಗಳಿಗೂ ಈ ಭೀಕರ ದಾಳಿಯಿಂದ ಅಪಾರ ಪ್ರಮಾಣದ ಹಾನಿಯಾಗಿತ್ತು. ಏನಿದು ಸುಡಾನ್ ಸಂಘರ್ಷ? ನೈಸರ್ಗಿಕವಾಗಿ ಅಪಾರವಾದ ಶ್ರೀಮಂತ ರಾಷ್ಟ್ರವಾಗಿರೋ ಸುಡಾನ್ನಲ್ಲಿ ಹಲವು ದಶಕಗಳಿಗಿಂತಲೂ ನಿರಂತರ ರಕ್ತಪಾತ ನಡೆಯುತ್ತಲೇ ಇದೆ. ಸುಡಾನ್ ಸೇನೆ ಮತ್ತು ಅರೆ ಸೇನಾ ಪಡೆಗಳ ನಡುವೆ ಮುಂದುವರೆದಿರುವ ಕಾದಾಟ ಅನೇಕ ಸಾವು ನೋವುಗಳಿಗೆ ಕಾರಣವಾಗಿದೆ. ಯಾವಾಗ ಈ ಸುಡಾನ್ ದೇಶದಲ್ಲಿ ಕ್ರಾಂತಿಗಳು ಶುರುವಾದವೋ ಆಗ್ನಿಂದಲೂ ಯುದ್ಧ ಭೂಮಿಯಾಗಿ ಮಾರ್ಪಟ್ಟಿರೋ ಸುಡಾನ್ ರಾಜಧಾನಿ ಖಾರ್ಟೂಮ್ ನಿರಂತರ ನಡೆಯೋ ದಾಳಿಗಳಿಂದ ರೋಸಿ ಹೋಗಿರೋ ನಗರವಾಗಿದೆ. ಇದಷ್ಟೇ ಅಲ್ಲದೆ ಈ ಯುದ್ಧದ ವ್ಯಾಪ್ತಿಯು ಡಾರ್ಫರ್, ಉತ್ತರ ಕಾರ್ಡೋಫನ್ ಹಾಗೂ ಗೆಜಿರಾ ರಾಜ್ಯದಂತಹ ಪ್ರದೇಶಗಳಲ್ಲಿ ಅತ್ಯಂತ ವೇಗವಾಗಿಯೇ ಹರಡಿತ್ತು. ನೆರೆಯ ದೇಶಗಳಿಂದ ಆಕ್ರಮಣಕ್ಕೆ ಒಳಗಾಗಿರೋ ಸುಡಾನ್ನ ಅರ್ಧದಷ್ಟು ಹೆಚ್ಚಿನ ಭೂಭಾಗವನ್ನ ಈಜಿಪ್ಟ್ ಸಾಮ್ರಾಜ್ಯ ಕಬಳಿಸಿಕೊಂಡಿದೆ. ಬಳಿಕ ನಡೆದ ರಾಜತಾಂತ್ರಿಕ ಬದಲಾವಣೆಯಲ್ಲಿ ಸುಡಾನ್ british ಹಾಗೂ ಈಜಿಪ್ಟ್ ದೇಶಗಳ ಆಡಳಿತಕ್ಕೆ ಒಳಪಟ್ಟು ಸಂಪೂರ್ಣವಾಗಿ ಆಂಗ್ಲರ ಪ್ರದೇಶವಾಗಿಯೇ ಚೇಂಜ್ ಆಗುತ್ತೆ. ಇದರ ಬಳಿಕ ನಡೆದ ಈಜಿಪ್ಟ್ ಮಹಾಕ್ರಾಂತಿಯ ವೇಳೆ ಬ್ರಿಟನ್ ಹಾಗೂ ಈಜಿಪ್ಟ್ ದೇಶಗಳು ಸೇರಿಕೊಂಡು ಸುಡಾನ್ನ ಎರಡು ಭಾಗಗಳಾಗಿದ್ದ ಉತ್ತರ ಹಾಗೂ ದಕ್ಷಿಣ ಸುಡಾನ್ಗಳಿಗೆ ಮತ ಚಲಾವಣೆಯ ಹಕ್ಕನ್ನ ನೀಡುತ್ತವೆ. ಈ ಮೂಲಕ ಸುಡಾನ್ ಸ್ವಾತಂತ್ರ್ಯಕ್ಕೆ ಕಾರಣವಾಗುತ್ತವೆ. ಇಷ್ಟೆಲ್ಲ ಬೆಳವಣಿಗೆಗಳು ನಡೆದರೂ ಸಹ ಈ ದೇಶದ ಅದೃಷ್ಟವೇ ಸರಿ ಇರಲಿಲ್ವೇನೋ. ತನಗೆ ನೀಡಿರುವ ಪ್ರದೇಶಗಳಲ್ಲಿ ಹೆಚ್ಚಿನ ಸ್ವಾಯತ್ತತೆ ಅಂದ್ರೆ ಸ್ವಾತಂತ್ರ್ಯ ಬೇಕೆಂದು ಉತ್ತರ ಸುಡಾನ್ ಮೊಟ್ಟ ಮೊದಲ ಬಾರಿಗೆ ದಕ್ಷಿಣದ ವಿರುದ್ಧ ನಾಗರಿಕ ಸಂಘರ್ಷ ನಡೆಸುತ್ತದೆ. ನಿರಂತರ ಅಶಾಂತಿಯಲ್ಲಿ ಬೆಂದು ಹೋಗಿದ್ದ ರಾಷ್ಟ್ರದಲ್ಲಿ ಮತ್ತೆ ಅದೇ ಸ್ಥಿತಿ ನಿರ್ಮಾಣವಾಗುತ್ತೆ. ಆ ಗಲಭೆಯಲ್ಲಿ ಲಕ್ಷಾಂತರ ಜನರ ಸಾವು ನೋವುಗಳಾಗುತ್ತೆ.
ಸುಡಾನ್ನಲ್ಲಿ ಉಂಟಾಗಿದ್ದ ಉದ್ವಿಗ್ನತೆಯು ಕೊನೆಗಾಣಲಿಲ್ಲ. ಅಲ್ಲದೆ ಆಗ ಎರಡೂ ಪ್ರದೇಶಗಳ ನಡುವೆ ನಡೆದಿದ್ದ ಶಾಂತಿ ಒಪ್ಪಂದವೂ ಸಹ ಮುರಿದು ಬೀಳುತ್ತೆ. ಇಷ್ಟಕ್ಕೆ ನಿಲ್ಲದ ಈ ಸಂಘರ್ಷವು ಮುಂದೆ sudan ಸರ್ಕಾರ ಹಾಗೂ sudan ಜನರ ವಿಮೋಚನಾ ಸೇನೆಯ ನಡುವಿನ ಮೊದಲ ಅಂತರ್ಯುದ್ಧಕ್ಕೆ ಕಾರಣವಾಗತ್ತೆ. ಮುಂದೆ ಇದೇ ಯುದ್ಧವು ಉತ್ತರ ಸುಡಾನ್ನ ಸ್ವಾತಂತ್ರ್ಯಕ್ಕೆ ಸಾಕ್ಷಿಯಾಗುತ್ತೆ. ಆಗ ನಡೆದ ಆ ಸಂಘರ್ಷದಲ್ಲಿ 2 ಮಿಲಿಯನ್ಗೂ ಅಧಿಕ ಜನರು ಪ್ರಾಣ ಕಳೆದುಕೊಂಡ್ರು. ಅಲ್ಲದೆ ಈ ದೇಶದಲ್ಲಿ ಈ ಯುದ್ಧದ ಬಳಿಕ ಭೀಕರ ಬರಗಾಲ ಹಾಗೂ ಭಯಾನಕ ರೋಗಗಳು ಉತ್ಪತ್ತಿಯಾಗಿದ್ದವು. ಇದೇ ನೋಡಿ ಸಂಪದ್ಭರಿತ ರಾಷ್ಟ್ರ ಸುಡಾನ್ನ ಇತಿಹಾಸದಲ್ಲಿ ಅತಿ ದೊಡ್ಡ ನಾಗರಿಕ ಸಂಘರ್ಷ ಅಂತ ಕರೆಯಲಾಗುತ್ತೆ. ಇನ್ನು ಇದರ ಮುಂದಿನ ಭಾಗವಾಗಿ sudan ವಿಮೋಚನಾ ಚಳುವಳಿಗಾರರು ಹಾಗೂ ನ್ಯಾಯ ಸಮಾನತೆ ಬಂಡಾಯ ಹೋರಾಟಗಾರರು sudan ಸರ್ಕಾರದ ವಿರುದ್ಧ ಡಾಫರ್ನಲ್ಲಿನ ಅರಬೇತರ ಜನರ ಮೇಲೆ ದಬ್ಬಾಳಿಕೆ ನಡೆಯುತ್ತಿದೆ ಎಂದು ದಂಗೆ ಎದ್ರು. ಆಗ ಅಲ್ಲಿನ ಸರ್ಕಾರ ಜನಾಂಗೀಯ ಶುದ್ಧೀಕರಣ ಅನ್ನೋ ಚಳುವಳಿಗೆ ಕರೆ ಕೊಡುವ ಮೂಲಕ ಡಾಫರ್ನಲ್ಲಿನ ಅರಬ್ಬರಲ್ಲದ ಜನರನ್ನ ಹೊರಹಾಕಿತು. ಈ ಸಂದರ್ಭದಲ್ಲೂ ಸಹ ಲಕ್ಷಾಂತರ ಜನರು ಬಲಿಯಾಗಿದ್ರು. ಕಳೆದ 2003ರಿಂದ 2020ರವರೆಗೆ ಸುದೀರ್ಘ ಕಾಲದ ಸಂಘರ್ಷಕ್ಕೆ ಕಾರಣನಾಗಿದ್ದ ಅಧ್ಯಕ್ಷ ಬಶೀರ್ ಬಂಧನಕ್ಕೆ ಅಂತಾರಾಷ್ಟ್ರೀಯ ಅಪರಾಧಗಳ ನ್ಯಾಯಾಲಯವು ಮಾನವ ವಿರೋಧಿ ನೀತಿ ಹಾಗೂ ಯುದ್ಧಕ್ಕೆ ಪ್ರೇರೇಪಿಸಿದ ಆರೋಪದ ಮೇಲೆ ವಾರೆಂಟ್ ಹೊರಡಿಸುತ್ತೆ. 2011ರಲ್ಲಿ ಉತ್ತರ sudan ಖಾರ್ಟೂಮ್ನಲ್ಲಿನ ತನ್ನ ಕೇಂದ್ರ ಸರ್ಕಾರದೊಂದಿಗಿನ ದೀರ್ಘ ಹೋರಾಟದ ಬಳಿಕ ಅಂತಿಮವಾಗಿ ಸ್ವಾತಂತ್ರ್ಯ ಪಡೆಯುವಲ್ಲಿ ಯಶಸ್ವಿಯಾಯಿತು. ಮುಂದೆ ನಡೆದ ಹಲವು ಪ್ರತಿಭಟನೆಗಳ ಬಳಿಕ ಸೇನೆಯು ಅಧ್ಯಕ್ಷ ಬಶೀರ್ನನ್ನ ಅಧಿಕಾರದಿಂದ ಕಿತ್ತು ಹಾಕಿತು. sudan ಚಳುವಳಿಗಾರರ ಜೊತೆ sudan ಸರ್ಕಾರ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿತು. ಅಂದ್ರೆ ಆ ದೇಶದ ಪಶ್ಚಿಮ ಹಾಗೂ ಉತ್ತರ ರಾಜ್ಯಗಳ ಉತ್ತರ ಕಾರ್ಡಾನ್, ಬ್ಲೂ ನೈಲ್ ಸೇರಿದಂತೆ ಹಲವು ಪ್ರದೇಶಗಳು ಸದಾ ಯುದ್ಧ ಪೀಡಿತವಾಗಿದ್ದ ಡಾಫರ್ನಲ್ಲಿ ಶಾಂತಿ ನೆಲೆಸಬೇಕು ಹಾಗೂ ಜನಸಾಮಾನ್ಯರ ಬದುಕಿಗೆ ಪೂರಕ ವಾತಾವರಣ ಸೃಷ್ಟಿಸಲು ಬಯಸಿದ್ದವು. ಅಲ್ಲದೆ ಇನ್ನು ಮುಂದಾದರೂ ಹೊಸ sudan ನಿರ್ಮಾಣವಾಗಬೇಕೆಂಬ ಕಾರಣಕ್ಕೆ ಈ ನಿರ್ಧಾರಕ್ಕೆ ಬಂದಿದ್ದವು. sudan ಮಿಲಿಟರಿ ಸರ್ಕಾರದಲ್ಲಿ ಅಧಿಕಾರಕ್ಕಾಗಿ ನಡೀತಾ ಇರುವ ಈ ಪವರ್ ವಾರ್ ಸುದೀರ್ಘ ತಿಂಗಳುಗಳಿಂದಲೂ ಮುಂದುವರೆದಿದೆ. sudan ಸೇನೆ ಹಾಗೂ ಅರೆಸೇನಾ ಪಡೆಯ ಕ್ಷಿಪ್ರ ಬೆಂಬಲ ಪಡೆಯ ಸದಸ್ಯರ ನಡುವಿನ ಈ ಕಾಳಗದಲ್ಲಿ ಸಾವಿರಾರು ಜನರು ಸಾವನ್ನಪ್ಪಿದ್ದಾರೆ. ಅಲ್ಲದೆ 5 ಮಿಲಿಯನ್ ಜನರನ್ನ ಒತ್ತಾಯಪೂರ್ವಕವಾಗಿ ತಮ್ಮ ಮನೆಗಳಿಂದ ಪಲಾಯನ ಮಾಡಿಸಲಾಗುತ್ತೆ. ಒಟ್ನಲ್ಲಿ ಧರ್ಮದ ಕಾರಣಕ್ಕೆ ಒಡೆದು ಹೋಗಿದ್ದ ದೇಶದಲ್ಲಿ ಅಪಾರವಾದ ಖನಿಜ ಹಾಗೂ ತೈಲ ಸಂಪತ್ತು ಇದೆ. ಸುಂದರ ಐತಿಹಾಸಿಕ ತಾಣಗಳಿವೆ. ಜೊತೆಗೆ ಕಡಲ ಕಿನಾರೆಯೊಂದಿಗೆ ಅಪರೂಪದ ವನ್ಯ ಹಾಗೂ ಸಾಗರ ಸಂಪತ್ತು ಇದೆ. ಇಷ್ಟೆಲ್ಲ ಇರೋದರ ಜೊತೆಗೆ ಆ ದೇಶದ ಹಣೆಯ ಮೇಲೆ ಸಂಘರ್ಷದ ಭೂಮಿ, ಅಶಾಂತಿಯ ನಾಡು ಅನ್ನೋ ಸೀಲು ಇದೆ. ಶಾಂತಿಯನ್ನೇ ಕಾಣಲಾಗದ ನತದೃಷ್ಟ ರಾಷ್ಟ್ರ sudan ನಾಗರಿಕ ಯುದ್ಧದಲ್ಲಿ ಬೇಯ್ತಾ ಇರೋ ದುರಾದೃಷ್ಟಕರ ದೇಶವಾಗಿಯೇ ಉಳಿದಿದೆ. ಅಲ್ಲದೆ sudan ದೇಶದ ಪಶ್ಚಿಮಕ್ಕೆ ಛಾಡ್, ಉತ್ತರಕ್ಕೆ ಈಜಿಪ್ಟ್, ಈಶಾನ್ಯಕ್ಕೆ ಎಲಿಪ್ಸಿಯಾ, ಆಗ್ನೇಯಕ್ಕೆ ಇಥಿಯೋಪಿಯಾ, ವಾಯುವ್ಯಕ್ಕೆ ಲಿಬಿಯಾ, ದಕ್ಷಿಣಕ್ಕೆ ದಕ್ಷಿಣ sudan ಹಾಗೂ ಕೆಂಪು ಸಮುದ್ರಗಳನ್ನು ಗಡಿಯಾಗಿ ಹೊಂದಿರೋ ರಾಷ್ಟ್ರವಾಗಿದೆ.
ಇಡೀ ಜಗತ್ತಿನಲ್ಲಿಯೇ 16ನೇ ದೊಡ್ಡ ರಾಷ್ಟ್ರವಾಗಿರೋ ಇದಕ್ಕೆ sudan ಅನ್ನೋ ಹೆಸರು ಬಿಲದ್ ಅಲ್ ಸುದನ್ ಅನ್ನೋ ಪದದಿಂದ ಬಂದಿದೆ. ಅಂದ್ರೆ ಕಪ್ಪು ಜನರ ನಾಡು ಎಂದರ್ಥ. ಏನೋ ಗೊತ್ತಿಲ್ಲ, ಈ ದೇಶದ ಇತಿಹಾಸ ಮಾತ್ರ ಅತ್ಯಂತ ಕರಾಳ ಅಧ್ಯಾಯಗಳಿಂದಲೇ ಕೂಡಿದ್ದು ನಿಜಕ್ಕೂ ದುರಂತ.